ಎಲ್ಲರಿಗೂ ಶುಭಾಶಯಗಳು. ನನ್ನ ಹೆಸರು ಸಮರ್ಥ್. ನಾನು ಜಾಸ್ತಿ ಮೊಬೈಲ್ ನೋಡಬೇಕಾದ್ರೆ ಒಂದು ದಿವಸ ನನಗೆ ಬ್ಲೈಂಡ್ ಆಗಿಬಿಟ್ಟಿತ್ತು. ಆಮೇಲೆ ನಮ್ಮ ಪಪ್ಪ ನಾರಾಯಣ ನೇತ್ರಾಲಯಕ್ಕೆ ಕರ್ಕೊಂಡೋಗಿ ಕನ್ನಡಕ ಕೊಡಿಸಿದ್ರು. ಆಮೇಲೆ ಒಂದು ಸ್ವಲ್ಪ ದಿನಗಳಾದಮೇಲೆ ಗ ಗುರುಗಳ ಹತ್ರ ಬಂದಿದ್ವಿ. ಅವರು ನಮಗೆ ಔಷಧಿ ಮತ್ತು ಕಣ್ಣಿಂದು ಔಷಧಿ ಎಲ್ಲ ಕೊಟ್ಟಿದ್ದರು. ಅದಕ್ಕೆ ಒಂದು ಸ್ವಲ್ಪ ದಿನ ಆದಮೇಲೆ ನಾವು ನನಗೆ ಕನ್ನಡಕ ಹಾಕೊಳ್ಳೋದು ಬೇಡ ಅನಿಸ್ತಿತ್ತು. ಅದಕ್ಕೆ ನಮ್ಮಮ್ಮನ ಹತ್ರ ಹಠ ಮಾಡಿದೆ, ನಾನು ಕನ್ನಡಕ ಹಾಕ್ಕೊಂಡು ಹೋಗಲ್ಲ ಅಂತ. ಅದಕ್ಕೆ ಸರಿ ಬಿಡು ಅಂದರು. ಆಮೇಲೆ ನಾನು ಆಚೆಗೆ ಹೋಗಿ ಆಟ ಆಡ್ಬೇಕಾದ್ರೆ ನಾನು ತುಂಬ ಹ್ಯಾಪಿ ಆಗಿದ್ದೆ. ನಾನು ಹಂಗೆ ಇಷ್ಟು ದೊಡ್ಡದು ಕನ್ನಡಕ ಹಾಕತ್ತಿದ್ದೆ, ಇಷ್ಟು ದಪ್ಪ ಕನ್ನಡಕ ಹಾಕತ್ತಿದ್ದೆ, ಎಲ್ಲ ಇಷ್ಟು ದಪ್ಪ ಕನ್ನಡಕ ಹಾಕತ್ತಿದ್ದೆ. ನನಗೆ ಬ್ಲೈಂಡ್ ಆಗಿತ್ತು, ಅದಕ್ಕೋಸ್ಕರ thank you.
ಹ್ಮ್ ಏನು ವ್ಯತ್ಯಾಸ ಆಯಿತು? ಮೊದಲ ಕನ್ನಡಕ ಹಾಕೊಳ್ದೇ ಇದ್ದಾಗ ಏನು ಬೋರ್ಡ್ ಮೇಲೆ ಅಕ್ಷರ ಕಾಣಿಸ್ತಾ ಇತ್ತೋ, ಕಾಣಿಸ್ತಾ ಇರಲಿಲ್ವಾ? ಏನು ವ್ಯತ್ಯಾಸ ಆಗಿದೆ?
ನನಗೆ ಮೊದಲು ಕಾಣಿಸ್ತಿರ್ಲಿಲ್ಲ ಕನ್ನಡಕ. ಕನ್ನಡಕ ಹಾಕೊಂಡ್ಮೇಲೆ ಕಾಣಿಸ್ತಿತ್ತು. ಮೊದಲು ನನಗೆ ಕಾಣಿಸ್ತಿರ್ಲಿಲ್ಲ, ತುಂಬ ದೂರದೆಲ್ಲ ಕಾಣಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ನಮ್ಮ ಪಪ್ಪ ಕನ್ನಡಕ ಕೊಡಿಸಿದ್ದು. Thank you.
ಮಾತಾಡೋದು.
ಹಾಂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಟರಾಜ್ ಅಂತ. ಈ ಇವನ ಹೆಸರು ಸಮರ್ಥ ಅಂತ, ನನ್ನ ಮಗ ಇವನು. ಇವನು ಸ್ವಲ್ಪ ಮೊಬೈಲು ಜಾಸ್ತಿ ಉಪಯೋಗಿಸ್ತಿದ್ದ, ಮತ್ತು ಅದು ಒಂದು ಕಾರಣ. ಆಮೇಲೆ ಕಣ್ಣಿನ ಇನ್ಫೆಕ್ಷನ್ ಆಗಿತ್ತು. ಅದರಿಂದ ಇವನಿಗೆ ದೂರದ್ದು ಏನೂ ಕಾಣ್ತಿರ್ಲಿಲ್ಲ. ಹೆಂಗೆ ಅಂದರೆ ಹತ್ತಡಿ ದೂರ ಇರೋದು ಯಾರು ಅಂತ ಸರಿಯಾಗಿ ಗುರುತು ಹಿಡಿತಿರ್ಲಿಲ್ಲ ಇವನು. ನಾರಾಯಣದಲ್ಲಿ ಚೆಕ್ ಮಾಡಿಸಿದ ಮೇಲೆ ಈ ಥರ ಕನ್ನಡಕನ ಕೊಟ್ಟಿದ್ರು, ಅದು ಯೂಸ್ ಮಾಡ್ತಾ ಇದ್ದ. ಈಗ ನಾಲ್ಕು ತಿಂಗಳಿಂದ ಇಲ್ಲಿ ಗುರುಗಳ ಹತ್ರ ಬಂದಿದ್ದೀವಿ. ಗುರುಗಳ ಹತ್ರ ಬಂದು ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನಿಮಗೀಗ ಹೆಚ್ಚು ಕಮ್ಮಿ seventy five to eighty percent ವಾಸಿಯಾಗಿದೆ. ಈ ಕನ್ನಡಕ ಇಲ್ಲದೆ ಆಟ ಆಡೋದಕ್ಕೂ ಹೋಗ್ತಿದ್ದಾನೆ. ಈ ಎಕ್ಸಾಮ್ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಕನ್ನಡಕ ಬಿಡಿಸ್ಬೇಕು ಅಂದ್ಕೊಂಡಿದ್ದೀವಿ ನಾವು. ಈ ಚಿಕಿತ್ಸೆ ತುಂಬ ಫಲಕಾರಿಯಾಗಿ ಸಹಾಯ ಮಾಡಿದೆ. ಏನಂದರೆ ಯೋಗ ಒಂದು ಸರಿಯಾಗಿ ಮಾಡಲಿಲ್ಲ ಇವನು. ಯೋಗ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟೊತ್ತಿಗೆ ಕ್ಯೂರ್ ಆಗಿರೋದು. ಚಿಕ್ಕ ಹುಡುಗ ಆಗಿರೋದ್ರಿಂದ ಅವನು ಪೂರ್ತಿಯಾಗಿ ಅವ್ರು ಹೇಳ್ಕೊಟ್ಟಿರೋ ಯೋಗನ ಫಾಲೋ ಮಾಡೋಕ್ಕಾಗ್ತಿಲ್ಲ. ನೀವು ದಯವಿಟ್ಟು ಯಾರಿಗಾರು ಮಕ್ಕಳಿಗೆ ಈ ಥರ ತೊಂದರೆ ಇದ್ದರೆ ದಯವಿಟ್ಟು ಈ ಯೋಗ ಚಿಕಿತ್ಸೆಯನ್ನು ಉಪಯೋಗಿಸ್ಕೊಂಡು ಒಳ್ಳೆಯದಾಗುತ್ತೆ.